बोलो भारत माता की। ಸೇರಿದ್ದೀವಿ. ನೂತನವಾಗಿ ಗ್ರಾಮಾಂತರ ಘಟಕ ಮತ್ತು ನಗರ ಘಟಕದ ಅಧ್ಯಕ್ಷರುಗಳಾಗಿರ್ತಕ್ಕಂಥ ನಮ್ಮ ಸ್ನೇಹಿತರು ಮತ್ತು ನಮಗೆ ಹಿರಿಯರು ಮಾರ್ಗದರ್ಶಕರಾಗಿರ್ತಕ್ಕಂಥ ನಗರ ಘಟಕದ ಅಧ್ಯಕ್ಷರು ಹೊಸದಾಗಿ ನಿಯೋಜನೆ ಆಗಿದ್ದಾರೆ, ನಮ್ಮ ಕಾಪರ್ತಿ ಅಮರಣ್ಣವರು. ಅವರಿಗೆ ನನ್ನ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಅದೇ ರೀತಿ ಗ್ರಾಮಾಂತರ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ನನ್ನ ಆತ್ಮೀಯ ಸ್ನೇಹಿತರಾದಂಥ ಸುರೇಶ್ ಅವರು ಸಹ ಹೊಸದಾಗಿ ನಿಯುಕ್ತಿಯಾಗಿದ್ದಾರೆ. ಅವ್ರಿಗೂ ಸಹ ನನ್ನ ಅಭಿನಂದನೆಗಳು. ಮತ್ತು ಅದೇ ರೀತಿ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಮ್ಮ ಇನ್ನೊಬ್ಬ ಸ್ನೇಹಿತರಾಗಿರ್ತಕ್ಕಂಥ ದೊಡ್ಡಗಾನಲ್ಲಿ ಮಂಜಣ್ಣವರು ಆಗಿದ್ದಾರೆ. ಅವ್ರಿಗೂ ಸಹ ನನ್ನ ಅಭಿನಂದನೆಗಳು. ಮತ್ತು ನಾವು ಇನ್ನೊಬ್ಬ ನನ್ನ ಆಪ್ತರಾಗಿರ್ತಕ್ಕಂಥ ನನ್ನ ಸ್ನೇಹಿತನಾಗಿರ್ತಕ್ಕಂಥ ಮಲ್ಲೇಕುಪ್ಪ ಸೋಮರವರು ಸಹ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದಾರೆ. ಅವ್ರಿಗೂ ಸಹ ನನ್ನ ಅಭಿನಂದನೆ ತಿಳಿಸುತ್ತಾ ಈ ಏನು ಈ ಜವಾಬ್ದಾರಿಗಳನ್ನು ತಗೊಂಡಿದ್ದಾರೆ, ಇವ್ರಿಗೆಲ್ರಿಗೂ ರಾಜಕೀಯವಾಗಿ ಮುಂದೆ ಒಳ್ಳೆ ಅನುಕೂಲಕರವಾಗಿರಲಿ ಮತ್ತೆ ಚೆನ್ನಾಗಿ ಸಂಘಟನೆ ಮಾಡಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ ಈಗ ನಮ್ಮ ನಗರ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಅಮರಣ್ಣವರು ಒಂದೆರಡು ಮಾತು ಮಾತಾಡ್ತಾರೆ. ಅವರು ಸಹ ಅವರ ಇದೆಲ್ಲ ತಿಳಿಸ್ಲಿ ಅಂತ ನಾನು ಕೋರ್ಕೊಂತ ಇದ್ದೀನಿ.
ಈ ದಿನ ಮುಳಬಾಗಿಲು ತಾಲೂಕಿನ ಹೊಸ ಪದಾಧಿಕಾರಿಗಳ ನೇಮಕಾತಿ ಆಗಿರೋದ್ರಿಂದ ಜವಾಬ್ದಾರಿಯುತ ನಗರ ಘಟಕದ ಅಧ್ಯಕ್ಷರು ಹಾಗೂ ರೂರಲ್ ಘಟಕದ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳ ನೇಮಕಾತಿ ಆಗಿದೆ. ಅದನ್ನು ನಿಮಗೆ ಪರಿಚಯ ಮಾಡಿಸಿ, ನಿಮ್ಮಿಂದ ಈ ಬಗ್ಗೆ ವಿಚಾರಗಳು ತಿಳಿಸಿ, ನಮ್ಮ ಬಗ್ಗೆ ನಮ್ಮ ಅನಿಸಿಕೆಗಳು, ನಮ್ಮ ಧ್ಯೇಯಗಳು, ನಮ್ಮ ಉದ್ದೇಶಗಳನ್ನು ನಿಮಗೆ ತಿಳಿಸಿ, ನಿಮ್ಮ ಮುಖಾಂತರ ಸಾರ್ವಜನಿಕರಿಗೆ ತಿಳಿಸಿ ಅದರಿಂದ ನಡ್ಕೋಬೇಕು ಅಂತ ಈ ಒಂದು ಪರಿಚಯ ಸಭೆಯನ್ನು ಮಾಡಿದ್ದೇವೆ. ಅದಕ್ಕಾಗಿ ನಮ್ಮನ್ನೆಲ್ಲ ಕರೆದಿದ್ದೇವೆ. ತಮಗೆಲ್ಲ ಸ್ವಾಗತ ಕೊಡ್ತಾ, ನಾನು KG Venkataramana ಅಂತ, ಕಾಪರ್ತಿ ಅಮರ್ ಅಂತ ಕರೀತಾರೆ, ನಗರ ಘಟಕದ ಅಧ್ಯಕ್ಷನಾಗಿದ್ದೇನೆ. ಹಾಗೂ ಈ ನಿಮಿಷ
ಅಲ್ಲ, ಅವರು ಹೇಳ್ಬಿಡಿ, ಅವರು ಹೇಳ್ಬಿಡಿ.
ಹೆಸರು ಮೈಸೂರು ಸುರೇಶ್ ರಾಜು ಅಂತ. ಹೆಸರು ನೇಮ್ ಸುರೇಶ್ ಅಂತ PS, ಆದರೆ ಫುಲ್ ನೇಮ್ ಎಲ್ಲರೂ ಕರೆಯೋದು ಮೈಸೂರು ಸುರೇಶ್ ರಾಜು ಅಂತ. ನನ್ನ ನಮಸ್ಕಾರ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಮಾಧ್ಯಮ ಮಿತ್ರರೇ ಮತ್ತು ನಮ್ಮ ಹಿರಿಯರು ಮತ್ತು ನಮ್ಮ ಮುಂಚಿನ ಅಧ್ಯಕ್ಷರಾದ ಅಶೋಕ್ ಅವರು, ಮತ್ತು ನಮ್ಮ ಜಗನ್ನ, ಮತ್ತು ನಮ್ಮ ನಗರದ ಅಧ್ಯಕ್ಷರಾದ ವೆಂಕಟರಾಮಣ್ಣ, ಮತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿ ಮಂಜು, ಮತ್ತು ಸೋಮು, ಮತ್ತು ಮಾಜಿ SC Morcha ಅಧ್ಯಕ್ಷರಾದ ಸೀನಣ್ಣ, ಮತ್ತು ನಮ್ಮ ಮಂಜು, ಮತ್ತು ಮಂಜು ಬಂದಿದ್ದಾರೆ, ಮಣಿಯಣ್ಣ ಬಂದಿದ್ದಾರೆ. ಎಲ್ಲರಿಗೂ ಮತ್ತೆ ಏನಂದರೆ, ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಗ್ರಾಮಾಂತರದ ಅಧ್ಯಕ್ಷರಾಗಿ ನನಗೆ ಸ್ಥಾನವನ್ನು ಕೊಟ್ಟಿದ್ದಾರೆ. ನಾನು ಎಲ್ಲರ ಹಿರಿಯರನ್ನ ಎಲ್ಲ ಭೇಟಿ ಮಾಡಿ ಎಲ್ಲರ ಹತ್ರನೂ ಅಭಿಪ್ರಾಯ. ಯಾಕಂದ್ರೆ ಫಸ್ಟ್ ಟೈಮ್ ಆದಾಗ ದೊಡ್ಡವ್ರನ್ನ ಆಶೀರ್ವಾದ ತಗೊಬರೋದು ಅದೊಂದು ಸಂಪ್ರದಾಯ ನಮ್ಮ ಪಾರ್ಟಿಯಲ್ಲಿ. ಹಂಗೆ ಮಾಡ್ತಾ ಮತ್ತೆ ಇವಾಗ ನಮ್ಗೆ ಒಂದು ಇದು ಕೊಟ್ಟಿದ್ದಾರೆ, ಪ್ರತಿಯೊಂದು ಬೂತಲ್ಲೂ ಒಂದು ಸಂಘಟನೆ ಮಾಡಬೇಕು, ಹೋಬಳಿಯಲ್ಲೂ ಸಂಘಟನೆ ಮಾಡಬೇಕು, ಮತ್ತೆ ಬಂದು ತಾಲೂಕು ಟೋಟಲ್ ಎಲ್ಲ ಕಡೆನೂ ಸಂಘಟನೆ ಮಾಡಬೇಕು ಅಂತ ಹೇಳಿ ನಮಗೆ ನಮ್ಮ ಹಿರಿಯರು, ನಮ್ಮ ಜಿಲ್ಲಾಧ್ಯಕ್ಷರು, ನಮ್ಮ MP ಸಾಹೇಬರು ಎಲ್ಲ ಹೇಳಿದ್ದಾರೆ. ಆ ಥರ ನಾವು ಕೆಲಸಗಳು ಇನ್ನ ಮುಂದೆ ಮಾಡಬೇಕು. ಮತ್ತೆ ಅದೇ ರೀತಿ ನಾವು ಒಂದು 4-5 ದಿನದಲ್ಲಿ ಕಮಿಟಿಗಳು ಮಾಡಬೇಕು. OBC committee, ಮತ್ತೆ SC Morcha committee, ಮತ್ತೆ ಬಂದು ರೈತ ಮೋರ್ಚಾ ಕಮಿಟಿ, ಯುವ ಮೋರ್ಚಾ ಕಮಿಟಿ, ಮಹಿಳಾ ಮೋರ್ಚಾ ಕಮಿಟಿ ಎಲ್ಲ ಮಾಡ್ತೀವಿ. ಅದೆಲ್ಲ ಕಮಿಟಿಗಳಾದ್ಮೇಲೆ ಇನ್ನೂ ಒಂದ್ಸಲಿ ನಿಮ್ಮ ಹತ್ರ ಸಂಪರ್ಕ ಮಾಡಿ ನಮ್ಮ ಯಾರ್ಯಾರ ಮತ್ತೆ ಕಮಿಟಿ ಟೋಟಲ್ ನಮ್ಮ BJP ಎಲ್ಲ ಕಮಿಟಿಗಳು ಮುಗಿಸಿ ಮತ್ತೆ ನಿಮ್ಮನ್ನು ಒಂದ್ಸಲಿ ಕರೆಸಿ ನಾನು ಮತ್ತೆ ಮಾತಾಡ್ತೀನಿ. ಸಂಘಟನೆ ಒಳ್ಳೆ ಸಂಘಟನೆ ಮಾಡಬೇಕು. ನನಗೆ ಚಿಕ್ಕ ವಯಸ್ಸಲ್ಲೇ ನನಗೆ ಬಂದಿದೆ, ಪ್ರತಿಯೊಂದು ವಿಲೇಜ್ಗೆ ಹೋಗಿ ಹೋರಾಡಿ ನಮ್ಮ ಕಮಿಟಿ ಎಲ್ಲ ಸೇರಿ ಒಂದು ಒಳ್ಳೆ ಸಂಘಟನೆ ಮಾಡ್ತೀನಿ ಅಂತ ಹೇಳ್ತಾ ನಾನು ನಿಮ್ಮಂಥವರಿಂದ ನಾನು ಇನ್ನ ನನ್ನ ಸಂಪರ್ಕ ಸಿಕ್ಕಿ ನೀವು ಒಳ್ಳೆ ಕೆಲಸ ನಮಗೆ ನಾವು ಮಾಡೋದನ್ನು ಗುರುತಿಸಿ ನೀವೆಲ್ಲ ನಮಗೆ ಹೆಲ್ಪ್ ಮಾಡ್ಬೇಕಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಗ್ರಾಮಾಂತರ ಭಾಗದಲ್ಲಿ ಎಷ್ಟು ಬೂತ್ ಬರುತ್ತೆ? ಗ್ರಾಮಾಂತರ ಭಾಗದಲ್ಲಿ ಎಷ್ಟು ಬೂತ್ಗಳು ಬರುತ್ತೆ?
ಇವಾಗ ಸ್ವಲ್ಪ ಚೇಂಜ್ ಆಗಿದೆ, ಅದು ನೋಡ್ಕೊಂತೀನಿ. ಮುಂಚೆ ಬಂದು 269 ಟೋಟಲ್ ಇದ್ದಿದ್ದು, ಇದು 79 ಇದ್ದಿದ್ದು, ಇವಾಗ 79
272.
279 ನಗರ ಇತ್ತು.
ನಗರ ಇತ್ತು
ಇವಾಗ 264 ಬೂತ್ ಆಗಿದೆ.
ಆಗಿದೆ.
ಅದ್ರಲ್ಲಿ ನಗರದ ಯಾವ ಚೇಂಜ್ ಮಾಡಿದ್ದಾರೆ, ಗ್ರಾಮಾಂತರ ಯಾವ ಚೇಂಜ್ ಮಾಡಿದ್ರೆ ಲಿಸ್ಟ್ ತಗೋಬೇಕಾಗುತ್ತೆ.
ಲಿಸ್ಟ್ ತಗೊಂಡು ಅದು ನಾನು ಮತ್ತೆ ಇನ್ನೊಂದ್ಸಲಿ ನಿಮ್ಗೆ ಮಾಹಿತಿ ತಿಳಿಸ್ತೀನಿ.
ಅಲ್ಲ, ಯಾಕೆ ಕೇಳಿದೆ ಅಂದ್ರೆ ಬೂತ್ ಮಟ್ಟ
ಬೂತಲ್ಲೂ ನಮ್ಮ ಕಾರ್ಯಕರ್ತರು 30 ಪಂಚಾಯತದಲ್ಲೂ ಇದ್ದಾರೆ ಕಾರ್ಯಕರ್ತರು.
30 ಪಂಚಾಯತದಲ್ಲಿ ಇದ್ದಾರೆ.
ಇನ್ನ ನಾವು ಕಾರ್ಯಕರ್ತರು ಮತ್ತೆ ಮೋದಿ ಅಭಿಮಾನಿಗಳು ಜಾಸ್ತಿ ಜನ ಇದ್ದಾರೆ. ನಾವು ಇನ್ನ ಅದನ್ನ ಜಾಸ್ತಿ ಡೆವಲಪ್ ಮಾಡಿ ಇನ್ನ ಪ್ರತಿ ಪಂಚಾಯತಿಯಲ್ಲೂ ಒಂದು ಕಮಿಟಿಗಳು ಮಾಡಿ ಅಲ್ಲೂ ಒಂದು ಎಲ್ಲ ಮೋರ್ಚಾಗಳಲ್ಲೂ ಕಮಿಟಿಗಳು ಮಾಡಿ ಒಂದು ಸಂಘಟನೆ ಚೆನ್ನಾಗಿ ಮಾಡ್ತೀವಿ.
ಹಳ್ಳಿ ಹಳ್ಳಿಗೆ ಭೇಟಿ ನೀಡಿ
ನೀವು ಆಗಿರೋದಕ್ಕೆ ಎಲ್ಲರಿಗೂ ಒಮ್ಮತ ಇದೆಯಾ? ಕೆಲವಾದ್ರು ಭಿನ್ನಾಭಿಪ್ರಾಯಗಳಿದೆಯಾ? ಯಾಕಂದ್ರೆ ಯಾರು ಬಂದಿಲ್ಲ, ಕೆಲವರು ಬಂದೇ ಇಲ್ಲ.
ಬೆಳಗ್ಗೆ 10:30 ಅಲ್ಲ,
ಅಲ್ಲಲ್ಲ, ನಾನು ಅವ್ರದ್ದು
ಅಲ್ಲ ಅಲ್ಲ,
ಸರ್, 100%.
ಅಲ್ಲ, ಈಗ ನಾನು ಅವ್ರಿಗೆ ಕೇಳಿದೆ,
ಇವಾಗ ಹೊಸದಾಗಿ ಅಧಿಕಾರಕ್ಕೆ ನಾನು ಬಂದಿದ್ದೀನಿ. ಒಂದು ಏನಂದ್ರೆ ದೊಡ್ಡವ್ರು ನಮ್ಗೆ ತಿಳಿದವ್ರಿಗೆಲ್ಲ ನಾನು ತಿಳಿಸಿದ್ದೀನಿ ಹೋಗಿ. ಮತ್ತೆ ಬೆಳಗ್ಗೆ ಸ್ವಲ್ಪ 9, 10:30ಗೆ ಮಾಡೋಣ ಅಂತ ಕೆಲವ್ರು ತಿಳಿಸಿದೆ. ಮತ್ತೆ ಅದೇನಾಯ್ತು ಅಂದ್ರೆ ಸ್ವಲ್ಪ ಟೈಮು 4:30ಗೆ ಮಾಡೋಣ ಅಂತೇಳಿ ನಾವು ಇದು ಮಾಡಿದ್ವಿ. ಕೆಲವ್ರು ಬೆಳಗ್ಗೆ ಎಲ್ಲ ಜಾಸ್ತಿ ಜನ ಬಂದ್ರು, ಮತ್ತೆ ಟೈಮಿಂಗ್ ಅಡ್ಜಸ್ಟ್ ಆಗದಿರೋ ಕೆಲವ್ರು ಹೋಗಿದ್ದಾರೆ. ಮತ್ತೆ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಎಲ್ಲ ನಮ್ಮ ಹಿರಿಯರನ್ನ ಇಟ್ಕೊಂಡು ಎಲ್ಲರ ಮುಖಾಂತರನು ಮಾಡ್ತೀವಿ. ಎಲ್ರಿಗೂ ಸಂತೋಷವಾಗಿ ನಾವಾಗಿರೋದಕ್ಕೆ ಒಂದು ಅಭಿಪ್ರಾಯ, ಒಳ್ಳೆ ಅಭಿಪ್ರಾಯ ಇಟ್ಕೊಂಡಿದ್ದಾರೆ. ಆ ಅಭಿಪ್ರಾಯ ಪ್ರಕಾರನೇ ನಾವು ಸಂಘಟನೆ ಮಾಡಿ ಒಳ್ಳೆ ಕೆಲಸ ಮಾಡ್ತೀವಿ.
ಈಗ ಸಭೆ ಯಾವ ತರ ಮಾಡ್ತೀರಿ? ಯಾವ ಯಾವ ದಿನಾಂಕ ನಿಗದಿಪಡಿಸಿದ್ರೆ?
ಅದೆಲ್ಲ ನಮ್ಮ ನಗರ ಅಧ್ಯಕ್ಷರ ಹತ್ರ ಮತ್ತೆ ನಾವು ಕಮಿಟಿ ಮಾಡ್ತೀವಿ. ಇವಾಗ ಎಲ್ಲ ಕಮಿಟಿಗಳು ಮಾಡ್ತೀವಿ. ಎಲ್ಲ ಕಮಿಟಿಗಳು ಮುಗಿಸ್ಬಿಟ್ಟು ಮತ್ತೆ ಎಲ್ಲರ ಹತ್ರ ಹೆಂಗ್ ಮಾಡ್ಬೇಕು ಏನು ಅನ್ನೋದು ಮಾಹಿತಿ ತಿಳ್ಕೊಂಡು ಮಾಡಿ ಅದು ಹೇಳ್ತೀವಿ.
ಸರ್, ನೀವು ಪಕ್ಷದಲ್ಲಿ ಹಿಂದೆ ಯಾವ್ಯಾವ ಹುದ್ದೆಗಳಲ್ಲಿ ಅನುಭವ ಪಡ್ಕೊಂಡಿದ್ದೀರಿ?
ನಾನು ಮುಂಚೆ ಸ್ಲಮ್ ಮೋರ್ಚಾದಲ್ಲಿ ಕೆಲಸ ಮಾಡಿದೆ. ಸ್ಲಮ್ ಮೋರ್ಚಾದಿಂದ ಯುವ ಮೋರ್ಚಾ ಸಹ ಸಂಚಾಲಕನಾಗಿ ಕೆಲಸ ಮಾಡಿದೆ. ಮತ್ತೆ ಈ ಡಿಸ್ಟಿಕ್ ಯುವ ಮೋರ್ಚಾ ಉಪಾಧ್ಯಕ್ಷನಾಗಿ ಮಾಡಿದೆ. ಅಲ್ಲಿ ಆರೋಗ್ಯ ಸ್ವಯಂ ಸೇವಕರ ಅಭಿಯಾನ ಸ್ಟೇಟ್ಗೆ ಜಿಲ್ಲೆಗೆ ಒಬ್ಬರನ್ನ ಆಯ್ಕೆ ಮಾಡಿದ್ರು, ಅದು ನಾನು ಮಾಡಿದೆ. ಅಲ್ಲಿ ನಾನು ಮಾಡಿರೋ ಕೆಲಸಕ್ಕೆ ಅದು ಕೊರೋನಾ ಟೈಮಲ್ಲಿ ಒಳ್ಳೆ ಎಲ್ಲ ಅದು ಮಾಹಿತಿ ಎಲ್ಲ ತಿಳಿಸಿ ಆವಾಗ ನನಗೆ ನೋಡಿ ಎಲ್ಲ ದೊಡ್ಡವರೆಲ್ಲ ನೋಡಿ ಇವನು ಒಳ್ಳೆ ಕೆಲಸ ಮಾಡ್ತಾನೆ, ಮತ್ತೆ ಪ್ರತಿದಿನನೂ ನಾವು ಏನು ಕೆಲಸ ಪಾರ್ಟಿ ಜವಾಬ್ದಾರಿ ಕೊಟ್ಟಿದ್ದಾರೆ ಪಾರ್ಟಿಯಲ್ಲಿ ಆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅದಕ್ಕೆ ಅದನ್ನೆಲ್ಲ ಗುರುತಿಸಿ ಇವನು ಮಾಡ್ತಾನೆ ಅಂತೇಳಿ ನಾನು ಕೊಟ್ಟಿದ್ದೆ. ಆದ್ರೆ ನಾನು ಇನ್ನ ನಮ್ಮ ಎಲ್ಲ ನನ್ನ ಜೊತೆ ಯಾರ್ಯಾರು ಕಮಿಟಿಗಳಲ್ಲಿ ಇರ್ತಾರೋ ಎಲ್ಲರನ್ನು ಹೊಂದಾಣಿಕೆ ಮಾಡ್ಕೊಂಡು ತಾಲೂಕಲ್ಲೆಲ್ಲ ಹೊಂದಾಣಿಕೆ ಮಾಡ್ಕೊಂಡು ಇನ್ನ ಸಂಘಟನೆ ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀನಿ.
ಪಕ್ಷದ ಸಂಘಟನೆಗಾಗಿ ಯಾವ ರೀತಿ ಯೋಜನೆಗಳನ್ನ ಹಾಕೊಂಡಿದ್ದೀರಿ?
ಯೋಜನೆಗಳು ಜಾಸ್ತಿ ಇದೆ, ಅದು ಯೋಜನೆಗಳು ಒಂದು ಎರಡಲ್ಲ.
ನೀವು ಪಕ್ಷದ ಸಂಘಟನೆ.
ಪಕ್ಷದ ಸಂಘಟನೆಯಲ್ಲಿ ನಾನು ಒಂದು ಇವಾಗ ಏನ್ ಮಾಡಿದ್ದೀನಿ ಅಂದ್ರೆ ಪ್ರತಿಯೊಂದು ಬೂತಲ್ಲಿ 20 ಜನ ಕಮಿಟಿ ಮಾಡ್ಬೇಕಂತ ಫಿಕ್ಸ್ ಆಗಿದ್ದೀನಿ. ಪ್ರತಿ 20 ಜನ ಕಮಿಟಿ ಮಾಡಿ ಮತ್ತೆ ಅಲ್ಲಿಂದ ಪಂಚಾಯತಿಯಲ್ಲಿ ಅಲ್ಲೊಂದು 20 ಜನ ಕಮಿಟಿ ಮಾಡಿ, ಅಲ್ಲಿಂದ ಹೋಬ್ಳಿಯಲ್ಲಿ 20 ಜನ ಕಮಿಟಿ ಮಾಡಿ, ಮತ್ತೆ ನಮ್ಮ ಗ್ರಾಮಾಂತರ ಟೋಟಲ್ ಗ್ರಾಮಾಂತರದಲ್ಲಿ ಒಂದು ಸಂಘಟನೆ ಮಾಡಿ ಒಂದು ಸಲಿಗೆ ನಾವು ನೀವು ನೋಡ್ತಾ ಇರ್ತೀರಿ. ಇನ್ನ ನಾವು ಕೆಲಸ ಯಾವ ರೀತಿ ಇನ್ನು ಇರೋದು ನಮ್ಗೆ 2 ತಿಂಗಳೇ ಏನು ಎಲೆಕ್ಷನ್, MP election. MP ಎಲೆಕ್ಷನ್ಗೆ ಮುಂಚೆ ಎಲ್ಲ 1,08,000 ಓಟ್ ಬಂದಿತ್ತು. ನಾವಿನ್ನ 20-30 ಸಾವಿರ ಜಾಸ್ತಿ ಮಾಡಿಸಿ ನೋಡ್ತೀವಿ ನಿಮ್ಗೆ.